ಇದೀಗ ಮುಂದಿನ ಪ್ರಶಸ್ತಿಯನ್ನ ನೀಡೋದಕ್ಕೆ ನಮ್ಮೊಂದಿಗಿದ್ದಾರೆ ನಮ್ಮ ಕರ್ನಾಟಕದ ಹೆಮ್ಮೆಯ ನಟ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ one and only Tilak Shekhar on stage, please. ಅದೇ ರೀತಿಯಾಗಿ ಅವರನ್ನ ಜಾಯಿನ್ ಆಗಬೇಕು ಅಮೇಝಿಂಗ್ ಗಾಯಕಿ, ನಮ್ಮೆಲ್ಲರ ಪ್ರೀತಿಯ ಇಂಪನ ನಾಗರಾಜ್ ಅವರು, ಜಯರಾಜ್ ಅವರು ದಯವಿಟ್ಟು ಬರಬೇಕು. Heartly welcome. Impana Jayaraj ಅವರಿಗೆ welcome. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ಸಿ.ಕೆ. ಮೂರ್ತಿ ಸರ್. ಸಿ.ಕೆ. ಮೂರ್ತಿ ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ. C.K. Murthy sir, TNIT South Indian Media ಅವಾರ್ಡ್ಸ್ಗೆ ನಿಮಗೆ ಪ್ರೀತಿಯ ಸ್ವಾಗತ ಸರ್. Thank you sir. ನೇರವಾಗಿ ಮೊದಲ ಕ್ಯಾಟಗರಿಯತ್ತ ಹೋಗುವಂತಹ ಸಮಯ. The first award is for best editorial of the year Kannada. Best editorial of the year Kannada, and the award goes to
And the award goes to Parashuram D, Vistara TV.
Vistara ಇದರ ಪರಶುರಾಮ್ ಅವರಿಗೆ best editorial of the year Kannada ಪ್ರಶಸ್ತಿ ಸಿಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ವಿಸ್ತಾರ ನ್ಯೂಸ್ ಇದರ ಪರಶುರಾಮ್ ಇವರಿಗೆ. Congratulation sir. Parashuram sir, ಒಂದೆರಡು ಮಾತು please.
Thanks to Raghubhat sir and whole TNIT team. ಈ ಅವಾರ್ಡ್ ಕಂಪ್ಲೀಟ್ ನಮ್ಮ ವಿಸ್ತಾರ ಎಡಿಟೋರಿಯಲ್ ಟೀಮಿಗೆ ಸಲ್ತಕ್ಕದ್ದು. ಅವ್ರ ಪರವಾಗಿ ನಾನು ಸ್ವೀಕರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ ವಿಸ್ತಾರ ಟೀಮ್ ಎಫರ್ಟಿಂದ ಸಿಕ್ಕಿರ್ತಕ್ಕಂಥ ಅವಾರ್ಡ್. ಇದು ನಮ್ಮ ವಿಸ್ತಾರ ಟೀಮ್ ಸಲ್ತಕ್ಕಂಥದ್ದು. Thank you all.
Thank you sir, thank you so much. Once again Vistara ನ್ಯೂಸ್ಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಅನ್ನ ಹೇಳ್ತಾ ಮುಂದಿನ ಕ್ಯಾಟಗರಿಯತ್ತ ಸಾಗುವಂತಹ ಸಮಯ.